ಭಾರತದ ಖ್ಯಾತ ಮುಸ್ಲಿಂ ವಾಗ್ಮಿ ಮುಫ್ತಿ ಸಲ್ಮಾನ್ ಅಝ್ಹರಿ ಸಾಹಬ್ರವರನ್ನು ಬಂಧಿಸಲಾಗಿದೆ. ಮುಫ್ತಿ ಸಲ್ಮಾನ್ ಅಝ್ಹರಿ ಸಾಹಬ್ರವರೊಂದಿಗೆ ಇಬ್ಬರು ಆರ್ಗನೈಸರ್ಗಳನ್ನು ಬಂಧಿಸಿ ಅವರ ಮೇಲೆ FIR ದಾಖಲಿಸಲಾಗಿದೆ. ಕಾರಣ ಏನೆಂದರೆ, ಕೆಲವು ದಿನಗಳ ಹಿಂದೆ ಗುಜರಾತ್ನ ಜುನಾಗಢದಲ್ಲಿ ದ್ವೇಷ ಭಾಷಣ ಮಾಡಿದ್ದರು ಎಂದು ಮುಫ್ತಿ ಸಲ್ಮಾನ್ ಅಝ್ಹರಿರವರ ಮೇಲೆ ಆರೋಪ ಹೊರಿಸಲಾಗಿದೆ. ಈ ಭಾಷಣದ ವಿಡಿಯೋ ವೈರಲ್ ಆದ ನಂತರ ಪೊಲೀಸರು ಮುಫ್ತಿ ಸಾಹಬ್ರವರನ್ನು ಬಂಧಿಸಿದ್ದರು. ಪ್ರೀತಿಯ ಸಹೋದರರೇ, ಬನ್ನಿ ಮೊದಲು ಈ ವಿಡಿಯೋ ನಾವು ನೋಡೋಣ. ಇದರಲ್ಲಿ ಮುಫ್ತಿ ಸಾಹಬ್ರವರು ಹೇಳಿದ್ದಾದರೂ ಏನು
हमसे उलझते हैं, अभी तो करबला का आखिरी मैदान बाकी है, कुछ देर की खामोशी है, फिर शोर आएगा। आज कुत्तों का वक्त है, कल हमारा दौर आएगा। लब्बैक या रसूल अल्लाह।
ನೋಡಿ. ಮುಫ್ತಿ ಸಾಹಬ್ರವರು ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಸ್ವಲ್ಪ ಹೊತ್ತು ನಿಶಬ್ದ ಇದೆ, ಮತ್ತೆ ಶಬ್ದ ಬರುತ್ತದೆ, ಈಗ ನಾಯಿಗಳ ಸಮಯವಿದೆ, ನಮ್ಮ ಕಾಲ ಬರುತ್ತದೆ. ನೋಡಿ, ಇದರಲ್ಲಿ ಮುಫ್ತಿ ಸಲ್ಮಾನ್ ಸಾಹಬ್ರವರು ಎಲ್ಲಿಯೂ ಸಹ ಹಿಂದೂಗಳ ಹೆಸರಾಗಲಿ ಬೇರೆ ಧರ್ಮದವರ ಹೆಸರಾಗಲಿ ತೆಗೆದುಕೊಂಡಿಲ್ಲ. ಅವರು ಇಲ್ಲಿ ಸ್ಪಷ್ಟವಾಗಿ ಹೇಳುವುದನ್ನು ನಾವು ಕಾಣಬಹುದು. ದೌರ್ಜನ್ಯ ಮಾಡುವ ಆಡಳಿತಗಾರರ ವಿರುದ್ಧ, ದಬ್ಬಾಳಿಕೆ ನಡೆಸುವ ಆಡಳಿತಗಾರರ ವಿರುದ್ಧ ಮಾತನಾಡುತ್ತಾ ಇದ್ದಾರೆ. ಒಂದಲ್ಲ ಒಂದು ದಿನ ಈ ದೌರ್ಜನ್ಯ ಮಾಡುವ ಆಡಳಿತಗಾರರು ಅವರ ಆಡಳಿತ, ದಬ್ಬಾಳಿಕೆ ನಡೆಸುವ ಆಡಳಿತಗಾರರು ಅವರ ಆಡಳಿತ ಒಂದಲ್ಲ ಒಂದು ದಿನ ನಾಶವಾಗುತ್ತದೆ. ಮತ್ತೆ ನಮಗೆ ಉತ್ತಮ ರಾಜಕೀಯ ನೋಡುವ ಒಂದು ಸಮಯ ಬರುತ್ತದೆ, ಅದು ಬರಲೇಬೇಕು ಎಂದು ಹೇಳುತ್ತಾ ಇದ್ದಾರೆ. ಇದರಲ್ಲಿ ಏನು ತಪ್ಪು ಇದೆ? ಇದರಲ್ಲಿ ಏನಾದರೂ ತಪ್ಪು ಮಾತನಾಡಿದ್ದಾರಾ? ಕೆಲವರು ಹಗಲು ರಾತ್ರಿ ದೇಶ ಭಾಷಣಗಳನ್ನು ಮಾಡುತ್ತಾರೆ. ಮುಸ್ಲಿಮರಿಗೆ ಹೊಡೆಯುವುದು, ಬೈಯುವುದು, ದೇಶದಿಂದ ಹೊರಗಡೆ ಹಾಕುವುದು, ಅವರಿಗೆ ಕೊಲ್ಲುವುದು, ಈ ರೀತಿಯ ಭಾಷಣಗಳನ್ನು ಮಾಡುತ್ತಾರೆ, ಪ್ರಚೋದನಕಾರಿ ಭಾಷಣಗಳನ್ನು ನೀಡುತ್ತಾ ಇರುತ್ತಾರೆ. ಆದರೆ ಅವರ ವಿರುದ್ಧ ಯಾರು ಏನು ಆಕ್ಷನ್ ಅನ್ನು ತೆಗೆದುಕೊಳ್ಳುವುದಿಲ್ಲ. ಆದರೆ ನಾವು ಈಗ ಸುಮ್ಮನೆ ಇರಬಾರದು, ಎಲ್ಲರೂ ಒಂದಾಗಬೇಕು, ಮುಫ್ತಿ ಸಾಹಬ್ರವರೊಂದಿಗೆ ನಿಲ್ಲಬೇಕು. ನಾವು ಯಾರೇ ಆಗಲಿ, ಯಾವುದೇ ಜಮಾತ್ನವರಾಗಿರಲಿ, ನಾವು ಸತ್ಯದೊಂದಿಗೆ ನಿಲ್ಲಬೇಕು, ನ್ಯಾಯದ ಕಡೆಗೆ ನಾವು ನಿಲ್ಲಬೇಕು. ಮುಫ್ತಿ ಸಲ್ಮಾನ್ ಅಝ್ಹರಿ ಸಾಹಬ್ರವರು ಹೇಳುತ್ತಾರೆ, ನನ್ನ ಪರವಾಗಿ ಯಾರು ನಿಲ್ಲಬೇಡಿ, ನೀವು ಪ್ರವಾದಿರವರ ಪರವಾಗಿ ನೀವು ನಿಲ್ಲಬೇಕು, ಅವರೊಂದಿಗೆ ನೀವು ನಿಲ್ಲಬೇಕು. ಮುಫ್ತಿ ಸಲ್ಮಾನ್ ಅಝ್ಹರಿ ಸಾಹಬ್ರವರನ್ನು ಬಂಧಿಸಿದ ನಂತರ ಪೊಲೀಸ್ ಠಾಣೆಯ ಮುಂದೆ ಒಂದು ಎಲ್ಲ ಯುವಕರು ಪ್ರತಿಭಟನೆ ಮಾಡುತ್ತಾ ಇದ್ದರು. ಅವರನ್ನು ತಡೆಯಲಿಕ್ಕೆ ಆಗುತ್ತಾ ಇರಲಿಲ್ಲ. ಅಂತ ಒಂದು ಸಮಯದಲ್ಲಿ ಪೊಲೀಸರು ಸಲ್ಮಾನ್ ಅಝ್ಹರಿರವರಿಗೆ ಹೇಳುತ್ತಾರೆ, ನೀವೇ ಅವರಿಗೆ ಏನಾದರೂ ಹೇಳಿ. ಆಗ ಸಲ್ಮಾನ್ ಅಝ್ಹರಿ ಸಾಹಬ್ರವರು ಹೇಳುತ್ತಾರೆ, ನಾನೇನು ಕ್ರಿಮಿನಲ್ ಅಲ್ಲ, ಅಥವಾ ಅಪರಾಧ ಮಾಡಿದ್ದಕ್ಕಾಗಿ ಇಲ್ಲಿ ನನ್ನನ್ನು ಕರೆತರಲಿಲ್ಲ. ಅವರು ತನಿಖೆ ಮಾಡ್ತಾ ಇದ್ದಾರೆ, ನಾನು ಅವರಿಗೆ ಸಹಕಾರ ನೀಡುತ್ತಿದ್ದೇನೆ. ನನ್ನ ಹಣೆ ಬರಹದಲ್ಲಿ ಬಂಧನ ಇದ್ದರೆ ನಾನು ಬಂಧನಕ್ಕೆ ಸಿದ್ಧನಾಗಿದ್ದೇನೆ. ನೀವು ನನ್ನನ್ನು ಪ್ರೀತಿಸುತ್ತಾದರೆ ನೀವು ಇಲ್ಲಿಂದ ಯಾರಿಗೂ ಸಹ ಏನು ತೊಂದರೆಗಳನ್ನು ಕೊಡಬೇಡಿ, ತೊಂದರೆ ಗಲಾಟೆಯಾಗುವ ಆ ಒಂದು ಸಂದರ್ಭವನ್ನು ನೀವು ಸೃಷ್ಟಿ ಮಾಡದಿರಿ, ನನ್ನೊಂದಿಗೆ ನೀವು ಪ್ರೀತಿ ಮಾಡುವುದಾದರೆ ಇಲ್ಲಿಂದ ನೀವು ಈಗಲೇ ಹೊರಟಿ ಹೋಗಿ ಎಂದು ಹೇಳಿದಾಗ ಎಲ್ಲ ಯುವಕರು ಅಲ್ಲಿಂದ ಮುಫ್ತಿ ಸಾಹಬ್ರವರ ಮಾತನ್ನು ಕೇಳಿ ವಾಪಸ್ಸು ಬರುತ್ತಾರೆ. ಪ್ರೀತಿಯ ಸಹೋದರರೇ, ನೋಡಿ, ನಾವೇನು ಎಲ್ಲರೂ ಒಂದಾಗಬೇಕು. ಈಗ ನಾವು ಸತ್ಯದೊಂದಿಗೆ ನಿಲ್ಲಬೇಕು, ನ್ಯಾಯದ ಕಡೆಗೆ ನಿಲ್ಲಬೇಕು. ನಾವೆಲ್ಲ ಮುಫ್ತಿ ಸಲ್ಮಾನ್ ಅಝ್ಹರಿ ಸಾಹಬ್ರವರೊಂದಿಗೆ ನಿಲ್ಲಬೇಕಾಗಿದೆ. ಅಲ್ಲಾಹ ತಬಾರಕ್ ವತಆಲ ನಮ್ಮೆಲ್ಲರಿಗೂ ತೌಫೀಕನ್ನು ನೀಡಲಿ ಮತ್ತು ಅಲ್ಲಾಹ ತಬಾರಕ್ ವತಆಲ ಮುಫ್ತಿ ಸಲ್ಮಾನ್ ಅಝ್ಹರಿ ಸಾಹಬ್ರವರಿಗೆ ಕ್ಷೇಮವಾಗಿ ಇಡಲಿ ಮತ್ತು ಅವರ ಆಯುಷ್ಯದಲ್ಲಿ ಬರಕತನ್ನು ನೀಡಲಿ, ಅವರಿಗೆ ದೀರ್ಘ ಆಯುಸ್ಸನ್ನು ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.